ಹೆಗ್ಡೆ ಸಿದ್ದಾಪುರ ಉತ್ತರ ಕನ್ನಡ, ಶ್ರೀ ಅರುಣ್ ಕುಮಾರ್ ನಿಟ್ಟೆ ಎರಡು ಜನಲ ಸನ್ಮಾನದ ಗೌರವ ಪೀಠನ ಅಲಂಕಾರ ಮನ್ಪಡ್ ಬಂದ್ ಎರಡು ಜನನ ಸನ್ಮಾನ ಪೀಠಕ್ಕೆ ಎದುಕೊಂದಲ್ಲ. ಶ್ರೀರಕ್ಷ ಹೆಗ್ಡೆ ಸಿದ್ದಾಪುರ, ರತ್ನವರ್ಮ ಹೆಗ್ಡೆ ವಕೀಲರು, ಅಂಚನೆ ಲಕ್ಷ್ಮೀ ಹೆಗ್ಡೆ ಯೋಗ ಶಿಕ್ಷಕಿ, ತನ್ನ ದ್ವಿತೀಯ ವರ್ಷದ ಪದವಿಯನ್ನ ಪೂರ್ಣಪ್ರಜ್ಞ ಕಾಲೇಜಿನಲ್ಲಿ ಮಾಡುತ್ತಿದ್ದಾರೆ. ಐದು ವರ್ಷದಿಂದ ಯಕ್ಷಗಾನ ಭಾಗವತಿಗೆಯನ್ನ ಅಭ್ಯಾಸ ಮಾಡುತ್ತಿದ್ದು, ಆ, ಇಡುವನಿ ಪ್ರಿಯಾಂಕ್ ಹೆಗ್ಡೆ ಅವರಲ್ಲಿ ಸಭಾ ಲಕ್ಷಣ ಮತ್ತು ಮೂರು ಪ್ರಸಂಗಗಳ ಪಾಠ ಕಲಿತು ನಾದವನ್ನ ಆನ್ಲೈನ್ ಯಕ್ಷಗಾನ ಭಾಗವತಿಗೆ ತರಗತಿಯಲ್ಲಿ ಕಲಿತು ಎನ್ ಜಿ ಹೆಗ್ಡೆ ಬಳಿ ಕಲಿತವರು. ಕಳೆದ ನಾಲ್ಕು ವರ್ಷಗಳಿಂದ ಕಲಿಕೆ ಜೊತೆಗೆ ಕಾರ್ಯಕ್ರಮವನ್ನ ಕೊಡ್ತಾ ಬಂದಿದ್ದಾರೆ. ಯಕ್ಷಗಾನಗಳಿಗೆ ಹೆಚ್ಚಿನ ಗಾನ ವೈಭವ ತಾಳಮದ್ದಲೆಯಲ್ಲಿ ಯಕ್ಷಗಾನಗಳಿಗೆ ಇತ್ತೀಚೆಗೆ ಪ್ರವೇಶವನ್ನು ಪಡೆದ ತಾವು ಮೇರು ಭಾಗವತರಾದ ಪಟ್ಲ ಸತೀಶ್ ಶೆಟ್ಟಿ, ರವಿಚಂದ್ರ ಕನ್ನಡಿಕಟ್ಟೆ, ಜನ್ಸಾಲೆ ರಾಘವೇಂದ್ರಾಚಾರ್ಯ, ರಾಮಕೃಷ್ಣ ಹೆಗ್ಡೆಡ್ಲೂರು, ಸುರೇಶ್ ಶೆಟ್ಟಿ, ಶಂಕರನಾರಾಯಣ, ಕಾವ್ಯಶ್ರೀ ಅಜೀರ್ ಸಹಿತ ಇವರೊಂದಿಗೆ ರಂಗವನ್ನು ಹಂಚಿರುವಿರಿ. ತಮ್ಮ ಪ್ರತಿಭೆಯನ್ನ ಗುರುತಿಸಿ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟ್ ಐದನೇ ವರ್ಷದ ಅಂಗವಾಗಿ ಈ ವೇದಿಕೆಯಲ್ಲಿ ತಮಗೆ ಗೌರವವನ್ನ ಸಲ್ಲಿಸ್ತಾ ಇದ್ದೇವೆ. ಶ್ರೀ ಅರುಣ್ ಕುಮಾರ್ ನಿಟ್ಟೆ, ಜನಸೇವೆ ಜನಾರ್ದನ ಸೇವೆ ಎಂಬ ಮಾತಿನಂತೆ ತಾವು ಓರ್ವ ಯಶಸ್ವಿ ಉದ್ಯಮಿಯಾಗಿ ಶ್ರೀಕೃಷ್ಣ ಪೂಜಾರಿ ಮತ್ತು ಅಂಬಾ ಪೂಜಾರಿ ದಂಪತಿಗಳ ಪುತ್ರರಾಗಿ ಜನಿಸಿ ಡಿಪ್ಲೊಮಾ ಇನ್ ಸಿವಿಲ್ ಶಿಕ್ಷಣವನ್ನು ಪೂರೈಸಿ ಸಿವಿಲ್ ಇಂಜಿನಿಯರಿಂಗ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀರಿ. ತಮ್ಮ ಕಾರ್ಯಕ್ಷೇತ್ರದಲ್ಲಿ ದಕ್ಷತೆಯನ್ನು ಹೊಂದಿ ಎಲ್ಲರಿಂದಲೂ ಜನಮನ್ನಣೆಯನ್ನು ಪಡೆದವರು. ತಮ್ಮ ಸೇವೆಯನ್ನು ಗುರುತಿಸಿ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಇದರ ಐದನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ತಮಗೆ ಗೌರವವನ್ನು ನೀಡಲು ಸಂಭ್ರಮ ಪಡುತ್ತಾ ಇದ್ದೇವೆ. ತಮಗೆ ದೇವರು ಆಯುರ ಆರೋಗ್ಯ ಸನ್ಮಂಗಲವನ್ನ ನೀಡಲಿ ಎನ್ನುವ ಆಶಯದೊಂದಿಗೆ ಈ ಸನ್ಮಾನ ಪತ್ರವನ್ನು ಅರ್ಪಿಸ್ತಾ ಇದ್ದೇವೆ. ಶ್ರೀರಕ್ಷ ಹೆಗ್ಡೆ ಸಿದ್ದಾಪುರ ಉತ್ತರ ಕನ್ನಡ ವೃತ್ತಿ ಉದಯೋನ್ಮುಖ ಯಕ್ಷಗಾನದ ಭಾಗವತಿಗೆ ಮಲ್ಪನಂಚಿತನ ಭಾಗವತಿಯರು ಶ್ರೀ ಅರುಣ್ ಕುಮಾರ್ ನಿಟ್ಟೆ ஒரு ಯಶಸ್ವಿ ಉದ್ಯಮಿ ಅಂಚೆನೆ ಕೊಡುಗೆ ದಾನಿ ಇರುವರೆಗ್ಲ ರಡ್ಡಿಕೆ ಒಟ್ಟು ಮತ್ತು ಜೋರಾದ ಕೈತಾಟಿದೊಟ್ಟಿಗೆ ಅಭಿನಂದನೆ ಸಲ್ಲಿಕೆ ಮನ್ಪಡು.